ಸಾವಿರಾರು ಕೋಟಿ ಜನರ ರೊಕ್ಕವನ್ನು ಲೂಟಿ ಹೊಡೆದ ಭ್ರಷ್ಟ ಜನಪ್ರತಿನಿಧಿಗಳನ್ನು
ಕೂಡಲೇ ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬೇಕೇ ಬೇಕು. ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ನಗರಸಭೆ ಅಧಿಕಾರಿಗಳು
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬೇಕೇ.
बोलो भारत माता की, बोलो भारत माता की. ಸರ್ಕಾರ ಕೋಟಿ ಕೋಟಿ ಹಣವನ್ನು ಲೂಟಿ ಅಧ್ಯಕ್ಷಗೆ ಹೇಳಿ ಧಿಕ್ಕಾರ. ಐದು ಮಂದಿ ಬೇಕು. ಭ್ರಷ್ಟ ನಗರಸಭೆ ಅಧಿಕಾರಿಗಳನ್ನು ಯಾರಿಗಾಗಿ ಹೋರಾಟ? ಬೇಕೇ ಬೇಕು. ಕೂಡಲೇ ಭ್ರಷ್ಟ ಜನಪ್ರತಿನಿಧಿಗಳನ್ನು ಬಂಧಿಸಲೇಬೇಕು. ಬೇಕೇ ಬೇಕು.
ಬೇಕು, ಬೇಕೇ ಬೇಕು. ಬೇಕೇ. ನಗರಾಧಿ ಅಧಿಕಾರಿಗಳಿಗೆ, ಬಡವರ ಮೇಲೆ ಅನ್ಯಾಯ ಮಾಡುವಂತ
ಸಾರ್ವಜನಿಕ ಆಸ್ತಿಯನ್ನು ಲೂಟಿ ಮಾಡಲು ಯತ್ನಿಸಿದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾಗಿ ಹೋರಾಟ. ಯಾರಿಗಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ. ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ. ಭ್ರಷ್ಟ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಾರ್ವಜನಿಕ ಆಸ್ತಿಯನ್ನು ನುಂಗು ಐದು ಜನರ ಮೇಲೆ ಎಫ್ಐಆರ್ ಇರುವ ಸದಸ್ಯರನ್ನು ಕೂಡಲೇ ಬಂಧಿಸಲೇಬೇಕು. ಯಾತಕ್ಕಾಗಿ ಹೋರಾಟ? ಭ್ರಷ್ಟ ನಗರಸಭೆ ಮಾಜಿ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ನಗರಸಭೆ ಅಧಿಕಾರಿಗಳಿಗೆ ಹೇಳಿದ ಜನರ ಮೇಲೆ ಎಫ್ಐಆರ್ ಆಗಿರುವನ್ನು ಕೂಡಲೇ ಬಂಧಿಸಲೇಬೇಕು. ಎಫ್ಐಆರ್ ಆಗಿರುವ ಐದು ಜನರನ್ನು ಕೂಡಲೇ.
ನೀವು ಕೊಡ್ರಿ.
ಮಾನ್ಯ ಮಾಧ್ಯಮದ ಮಿತ್ರರಿಗೆ ಸ್ವಾಗತಿಸುತ್ತಾ, ಏನು ಇವತ್ತು ಗದಗ ಬೆಟಗೇರಿ ಅವಳಿ ನಗರ ಮುದ್ರಣಕ್ಕೆ ತವರೂರಾಗಿರುವಂತಹ ನಮ್ಮ ಗದಗ ಅವಳಿ ನಗರದಲ್ಲಿ ಇವತ್ತು ನಗರಸಭೆಯ ಸರ್ಕಾರವನ್ನು ಭದ್ರಪಡಿಸೋಕ್ಕೋಸ್ಕರ ಇವತ್ತು ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಜನರಿಗೆ ಅನ್ಯಾಯ ಆಗ್ತಾ ಇದೆ. ಸಾರ್ವಜನಿಕ ಆಸ್ತಿಯನ್ನು ಇವತ್ತು ಮುಟ್ಟುಗೋಲು ಹಾಕ್ತಾ ಇದ್ದಾರೆ. ನೀವು ಯಾಕೆ ಕೈ ಕಟ್ಟಿ ಕುಳ್ಕೊಂಡಿದ್ದೀರಿ? ನಿಮ್ಮದು ಎಚ್ಚರಿಕೆ ಆಯಿತು. ಸಾರ್ವಜನಿಕರು ಇವತ್ತು ಅವಳಿ ನಗರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಮಳೆ. ಬೋಲೋ ಭಾರತ್ ಮಾತಾ ಕಿ! ಕರ್ನಾಟಕ ಯುವ ಶಕ್ತಿ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.